ಶಾಸಕ ಬಿ.ಪಿ.ಹರೀಶ್ ಎಸ್ಪಿ ಉಮಾ ಪ್ರಶಾಂತ್ ಅವರನ್ನ ಪೊಮರಿಯನ್ ನಾಯಿಗೆ ಹೋಲಿಸಿ ಮಾತನಾಡಿದ್ದು, ಇದನ್ನು ಅಖಿಲ ಭಾರತ ಹಿಂದೂ ಮಹಾಸಭಾ ಖಂಡಿಸುತ್ತದೆ ಎಂದು ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೊಡ್ಡವರು ದೊಡ್ಡತನದಲ್ಲಿ ಮಾತನಾಡಬೇಕು, ಅದು ಎಲ್ಲರಿಗೂ ಒಳ್ಳೆಯದು. ಅದನ್ನು ಬಿಟ್ಟು ಈ ರೀತಿ ಮಾತನಾಡಿದ್ದು ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ತರುತ್ತದೆ ಎಂದರು. ಎಸ್ಪಿ ಅವರು ದೊಡ್ಡ ಹುದ್ದೆಯಲ್ಲಿದ್ದರೂ ಅವರು ಕೂಡ ಹೆಣ್ಣು, ಈ ರೀತಿ ಮಾತನಾಡುವುದು ಸರಿಯಲ್ಲ. ಎಸ್ಪಿ ಉಮಾ ಪ್ರಶಾಂತ್ ಅವರು ಒಳ್ಳೆಯ ಕೆಲಸ ಮಾಡುತ್ತಿದ್ದು, ಎಷ್ಟೋ ಹೆಣ್ಣು ಮಕ್ಕಳಿಗೆ ಅವರು ಪ್ರೇರಣೆಯಾಗಿದ್ದಾರೆ ಎಂದ ಅವರು, ಈ ರೀತಿ ಮಾತನಾಡುವುದು ಸಭ್ಯತೆ ಅಲ್ಲ ಎಂದರು. ಇದನ್ನು ಅಖಿಲ ಭಾರತ ಹಿಂದೂ ಮಹಾಸಭಾ ಖಂಡಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬಳಪ ಹಿಡಿದ ಭಗವಂತ.
ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸುರೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಚಳ್ಳಕೆರೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ.
ನಿನ್ನೆ ಒಂದು ಇವರು ಬಿ.ಪಿ. ಹರೀಶ್ ಸರ್ ಅವರು ಏನೋ ಒಂದು ವಿಚಾರ ಮಾತಾಡಿದರು ಸರ್. ಈಗ ದೊಡ್ಡವರು ದೊಡ್ಡತನದಲ್ಲಿ ಮಾತಾಡಿದರೆ ಎಲ್ರಿಗೂ ಅದು ಒಳ್ಳೆಯದೇ. ಸಭ್ಯತೆಯಿಂದ ಮಾತಾಡಬೇಕು ಯಾರೇ ಆಗಲಿ. ಒಂದು ಎಷ್ಟೇ ದೊಡ್ಡ ಅಧಿಕಾರಿ ಆದ್ರೂ ಹೆಣ್ಣು ಹೆಣ್ಣೆ ಸರ್, ಅರ್ಥ ಆಯ್ತಾ? ಒಂದು ನಾಯಿ ಅಂತೇಳಿ, ಒಂದು ಪೊಮರಿಯನ್ ನಾಯಿ ಅಂತೆಲ್ಲ ಹೇಳಿದಾರಲ್ಲ ಸರ್, ಅದು ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಅದು ಧಕ್ಕೆ ತರುತ್ತೆ. ಅದು ನಿಮ್ಮ ವ್ಯಕ್ತಿತ್ವಕ್ಕೂ ಅದಲ್ಲ. ಯಾಕಂದರೆ ಹೇಳಿ ಸರ್, ನಮ್ಮ ಈಗ SP madam ಅವರಾಗಿರಲಿ, ಅವರು SP ಅಂತೇಳಿ ಈಗ ಅವರು ಸೂಪರ್ಟೆಂಟ್ ಏನು SP ಅಂತೇಳಿ ಏನು ಕಾರ್ಯನಿರ್ವಹಿಸ್ತಿದಾರಲ್ಲ, ಎಷ್ಟೋ ಕಾರ್ಯಕ್ರಮಗಳಿಗೆ, ಎಷ್ಟೋ ವಿಚಾರಗಳಿಗೆ ಅವರು ಸೋಷಿಯಲಾಗಿ ಎಲ್ಲ ಫಂಕ್ಷನ್ಸ್ಗಳಲ್ಲಾಗಲಿ, ಎಲ್ಲ ಹೆಣ್ಮಕ್ಳಿಗಾಗಲಿ ಪ್ರೇರಣೆ ಆಗಿದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಪ್ರೇರಣೆ ಆಗಿದ್ದಾರೆ SP madam. ಅವರಿಗೆ ಅವ್ರ ಅಧಿಕಾರಕ್ಕೆ ಅಟ್ಲೀಸ್ಟ್ ಅವರೊಂದು IPS officer, ಅಷ್ಟು ಮಟ್ಟಕ್ಕೆ ಓದಿ ಅವರೊಂದು ಲೆವೆಲಲ್ಲಿ ಆ ಲೆವೆಲಲ್ಲಿ ಬಂದು ಒಂದು ಕಾರ್ಯನಿರ್ವಹಿಸ್ಬೇಕಾದ್ರೆ ಅಂಥ ಒಂದು ಇವರಿಗೆ ನೀವು ಪೊಮರಿಯನ್ ನಾಯಿ ಆ ಥರ ಹೇಳೋದು ಅದು ಸರಿಯಲ್ಲ ಸರ್. ಇನ್ನು ನಿಮ್ಮ ನಿಮ್ಮ ರಾಜಕೀಯದಲ್ಲಿ ಏನೈತೋ ಸರ್ ಅದು ನಿಮಗೆ ಬಿಟ್ಟಿದ್ದು. ಅದನ್ನ ಮಾತಾಡೋಷ್ಟು ನಾನಂತೂ ದೊಡ್ಡವನಲ್ಲ. ಬಟ್ ಆದರೆ ಒಂದು SP ಅಧಿಕಾರಿಗೆ ಆ ಥರದಲ್ಲಿ ಮಾತಾಡೋದು ಅದು ಸಭ್ಯತೆ ತರಲ್ಲ ಸರ್. ನಿಮ್ಮ ಒಂದು ಇದಕ್ಕೆ ಅದಲ್ಲ, ನಿಮ್ಮ ಒಂದು ಲೆವೆಲ್ಗೆ ಅದಲ್ಲ.
ಅಖಿಲ ಭಾರತ ಹಿಂದೂ ಮಹಾಸಭಾ ಇದನ್ನ ಖಂಡಿಸುತ್ತೆ.
ಖಂಡಿತ ಖಂಡಿತ ಕಾಣಿಸುತ್ತೆ. ಅಖಿಲ ಭಾರತ ಹಿಂದೂ ಮಹಾಸಭಾ ಖಂಡಿತ ಕಾಣಿಸುತ್ತೆ. ರಾಜಕೀಯದಲ್ಲಿ ಹಂಗೆ ಮಾತಾಡೋಕೆ ಹೋದರೆ ಸುಮಾರು ವಿಚಾರ ಇದಾವೆ ಸರ್. ಮಾತಾಡೋಕೆ ಹೋದರೆ ಇದು ಯಾವುದೋ ಒಂದೊಂದೇ ಇದನ್ನ ಇಟ್ಕೊಂಡು ಮಾಡೋದು ಅದಲ್ಲ ಅಂತ ನನ್ನ ಒಂದು ವಿಚಾರ. ಟೆಕ್ ಪಾರ್ಕ್ ಶಿವಮೊಗ್ಗಕ್ಕೆ ಹೋಯ್ತು, ಅದೇ ಜಾಗದಲ್ಲಿ ವಿಧಾನಸೌಧ ಆಗಿದೆ, ಖಂಡಿಸ್ರಿ ಅವನ್ನೆಲ್ಲ. ಟೆಕ್ ಪಾರ್ಕ್ ಬಂದಿದ್ರೆ ಏರ್ಪೋರ್ಟ್ ಬರ್ತಿತ್ತು davanagere ಗೆ, ಅದನ್ನು ಖಂಡಿಸ್ರಿ. ನೀವು ನೀವು ರಾಜಕೀಯದಲ್ಲಿ ಒಳಗಿಂದೊಳಗೆ ರಾತ್ರೋರಾತ್ರಿ ಮಾತಾಡಿ ಟೆಕ್ ಪಾರ್ಕ್ ಬೇಡ, ಆ ಜಾಗದಲ್ಲಿ ವಿಧಾನಸೌಧ ಕಟ್ಟು ಅಂತೇಳಿ ಎಲ್ಲ ಮಾಡ್ಕೊಂಡು ಎಲ್ಲರಿಗೂ ಎಲ್ಲದೂ ಗೊತ್ತಿದೆ ಸರ್. ಕೆಲವ್ರು ಮಾತಾಡಲ್ಲ, ಕೆಲವ್ರು ಮಾತಾಡ್ತಾರೆ ಅಷ್ಟೇ. ಮಾತಾಡೋಕ್ಕಂಥ ವಿಚಾರಗಳು ಸುಮಾರು ಇದಾವೆ ರಾಜಕೀಯದಲ್ಲಿ, ಅದನ್ನು ಮಾತಾಡ್ರಿ ಹುಡುಕಿ. ಆ ಅಧಿಕಾರಿಗಳು ಏನು ಮಾಡ್ತಾರೆ ಸರ್?
ಈ ಕ್ಷಮೆಯಾಚನೆಗೆ ಒತ್ತಾಯ ಮಾಡ್ತೀರಾ?
ಹಾಂ, ಖಂಡಿತ. ಅಧಿಕಾರಿಗಳು ಏನು ಮಾಡ್ತಾರೆ? ಅವ್ರ ಮೇಲಧಿಕಾರಿಗಳು ಹೆಂಗೆ ಇದು ಮಾಡ್ತಾರೋ ಪಾಪ ಅವ್ರು ಹಂಗೆ ಮಾಡ್ತಾರೆ. ಅವ್ರದ್ದೇನಿದೆ?